Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು, ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಪೆರ್ಲದ ಪಕ್ಕದ ಕೋಟೆ ಕಾಡಲ್ಲಿದ್ದೇನೆ. ಇದಕ್ಕಿಂತ ಮೊದಲು ಇಲ್ಲಿ ಒಂದು ಕಂಟೆಂಟ್ ಅನ್ನು ನಿಮಗೆ ತೋರಿಸಿದ್ದೆ, ರತ್ನಗಿರಿ ಅಡಿಕೆ ಮತ್ತು ಕೋಕೋ ಪ್ರೂನಿಂಗ್ನ ಬಗ್ಗೆ. ಅವ್ರದ್ದೇ ತೋಟದಲ್ಲಿದ್ದೇನೆ. ತುಂಬ ಬಾರಿ ತೋಟದ ಕೆಲಸ ಕೇಳಬೇಕು ಅಂತಾದಾಗ ನಮ್ಗೆ ಎಕರೆಗಟ್ಟಲೆ ತೋಟ ಇರಬೇಕು ಅನ್ನೋಂಥ ಒಂದು ಮನಸ್ಥಿತಿ ಬರ್ತದೆ. ಆದರೆ 2 ಎಕರೆ 3 ಎಕರೆ ತೋಟಗಳನ್ನು ಹಿಡ್ಕೊಂಡು ಯಶಸ್ವಿ ಆಗ್ಬೋದು ಅನ್ನೋದಕ್ಕೆ ಒಂದು ಸೂಪರ್ ಆಗಿರುವಂಥ ಉದಾಹರಣೆ. ಅದರ ಜೊತೆಗೆ ತೋಟಕ್ಕೆ ಪೂರಕವಾಗಿರುವಂಥ ಒಂದಷ್ಟು ಸಂಗತಿಗಳನ್ನು, ವ್ಯವಹಾರಗಳನ್ನು ಮಾಡಿದಾಗ ಆಗ ತೋಟಕ್ಕೂ ಲಾಭ ಆಗ್ತದೆ, ನಮಗೂ ಆರ್ಥಿಕವಾಗಿ ಲಾಭ ಆಗ್ತದೆ. ಆ ರೀತಿಯ ಒಂದು ಕಂಟೆಂಟ್ ಇರುವಂಥದ್ದು ಇವತ್ತಿದ್ದು. ನಾನಿವತ್ತು ಮಾತಾಡ್ಸಿರುವಂಥದ್ದು ಕಿನಿಲ ಸುಬ್ರಾಯ ಭಟ್ರೊಟ್ಟಿಗೆ. ಅವ್ರ ಬಗ್ಗೆ ನಿಮಗೆ ಗೊತ್ತಿದೆ, 79 ವರ್ಷಗಳು. ಇವತ್ತು ಕೂಡ ತೋಟದಲ್ಲಿ ಯುವಕರು ಓಡಾಡದ ರೀತಿಯಲ್ಲಿ ಓಡಾಡಿಕೊಂಡು ಸೂಪರ್ ಆಗಿರುವಂಥ ತೋಟವನ್ನು ಮಾಡಿದ್ದಾರೆ. ಅದರ ತೋಟದ ಜೊತೆಗೆ ಇನ್ನೊಂದಷ್ಟು ತೋಟದ ಜನರಿಗೆ ಸಹಾಯ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ, ಆರ್ಥಿಕ ಸುಭದ್ರತೆಗೋಸ್ಕರ ಒಂದು ಉತ್ತಮವಾಗಿರುವಂಥ ಗಿಡಗಳನ್ನು ಕೊಡಬೇಕು ಅಂತೇಳಿ ಮನೆಯಲ್ಲೇ ಒಂದು ನರ್ಸರಿಯನ್ನು ಮಾಡಿದ್ದಾರೆ. ಇವತ್ತು ರಾಜ್ಯದ ಅತ್ಯಂತ ಹಿರಿಯರು ಮಾಡ್ತಿರುವಂಥ ನರ್ಸರಿ ಇದಾಗಬಹುದು ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಆ ನರ್ಸರಿಯಲ್ಲಿ ಅವರು ಇಡೀ ವರ್ಷಕ್ಕೆ ತುಂಬ ರತ್ನಗಿರಿ ತಳಿಯ ಅಡಿಕೆಯನ್ನು ಅವರು ಮಾಡ್ತಾರೆ. ಅದನ್ನು ಹೇಗೆ ಮಾಡ್ತಾರೆ ಅನ್ನುವಂಥ ಒಂದು ಪ್ರೊಸೀಜರ್ ನಿಮಗೆ ತೋರಿಸ್ತೇನೆ. ಸುಬ್ರಾಯ ಭಟ್ರೆ, ನಮಸ್ಕಾರ.
ನಮಸ್ಕಾರ.
ನೀವು ಅಡಿಕೆಯನ್ನು ಹೇಗೆ ಆಯ್ಕೆ ಮಾಡ್ತೀರಿ ಮತ್ತು ಹೇಗೆ ಗಿಡಗಳನ್ನು ಮಾಡ್ತೀರಿ?
ಅಡಿಕೆ ಆಯ್ಕೆ ಪ್ರಮುಖ ವಿಷಯ. ಅದು ಗೊನೆಯಲ್ಲಿ ಒಳ್ಳೆ ಹಣ್ಣಾಗಬೇಕು. ಆದರೆ ಅಡಿಕೆ ಕೊಯ್ಲು ಮಾಡಿ ಅಥವಾ ಕೊಕ್ಕೆಯಲ್ಲಿ ಎಳೆದು ಹಾಕಿ ಮಾಡುವುದರಲ್ಲಿ ಪಕ್ವತೆ ಆಗೋದಿಲ್ಲ. ಅದು ಆ ಮರಗಳದ್ದು ಸರಿಯಾಗಿ ಹಣ್ಣಾಗಿ ಬಿದ್ದದ್ದನ್ನು ನಾವು ಗಿಡ ಮಾಡಿದರೆ ಮೊಳಕೆ ಬರುವುದು ಪರ್ಸೆಂಟು ಹೆಚ್ಚು, ಆ ಗಿಡವೂ ಆರೋಗ್ಯವಾಗಿರ್ತದೆ. ಗಿಡಗಳಿಗೂ ಆರೋಗ್ಯ ಸಿಕ್ಕಬೇಕಾದ್ರೆ ಸೆಗಣಿ ಮಿಶ್ರಿತವಾದ ಮಣ್ಣಿನ ಒಂದು ಬಡ್ಡು ಮಾಡಿ ಅಡಿಕೆಗಳನ್ನು ಒಂದೊಂದೇ ಮೇಲ್ಮುಖವಾಗಿ ಇಟ್ಟು ಅದರ ಮೇಲೆ ಸೆಗಣಿ ಹುಡಿಯನ್ನು ಒಂದು ಲೇಯರ್ ಪದರನ್ನು ಹಾಸುವುದು. ಅದು ಒಂದು ತಿಂಗಳು ಕಳೆಯುವಾಗ ಮೊಳಕೆ ಹೊಡೆಯಲಿಕ್ಕೆ ಶುರುವಾಗ್ತದೆ. ಪ್ರತಿನಿತ್ಯ ನೀರು ಬಿಡುವ ಕಾರಣ ಇದು ಒಂದು ತಿಂಗಳಿಂದ ಮೊಳಕೆ ನೋಡಿ ಮೆತ್ತಗಿನ ಬೇರುಗಳು ಹೊರಟು ಬರ್ತದೆ. ಆ ಸೆಗಣಿಯ ಮಿಶ್ರಿತ ನೀರೇ ಬೇರಿಗೆ ಸಿಕ್ಕುವುದರಿಂದ ಬರೀ ಕೆಂಪು ಮಣ್ಣಿನಲ್ಲಿ ಮಾಡಿದ ಗಿಡದಿಂದ ಆರೋಗ್ಯವಾಗಿ ಗಿಡ ಸಿಗ್ತದೆ. ನಮ್ಮನ್ನು 60-70% ಹೆಚ್ಚಿನವರಿಗೆ ಸಿಕ್ಕುವುದು, ನನಗೆ 90% ಮೊಳಕೆ ಬರ್ತದೆ. ಆ ಆಯ್ಕೆ ಮಾತ್ರ ನಾವು ನಮ್ಮ ಅನುಭವದ ಮೇಲೆ ಬರಬೇಕಷ್ಟೆ.
ಈಗ ನಿಮ್ಮ ಮರದಿಂದ ಆಯ್ಕೆ ಮಾಡ್ತೀರಿ ನೀವು?
ನಾನು ಅದು ಸಾಮಾನ್ಯ ನಂದು ಉಂಡೆಯ ಪ್ರಾಯದ ಮರಗಳು, ಹೆಚ್ಚಿನ ಮರಗಳಿದ್ದು ನಾನು ಇದನ್ನು ಆಯ್ಕೆ ಮಾಡ್ತೇನೆ. ಕೆಲವು ಸಣ್ಣದು, ಕೆಲವು ಬೇಡವಾದ್ದೆಲ್ಲ ಅದು ಅನುಭವದ ಮೇಲೆ ನಾನು 1.5 ತಿಂಗಳಲ್ಲಿ ಸರಿಯಾಗಿ ಮೊಳಕೆ ಬರ್ತದೆ.
ರಿಜೆಕ್ಟ್ ಮಾಡ್ತಾ ಹೋಗ್ತೀರಿ.
ಆ ಮೊಳಕೆಯನ್ನು ತೆಗೆದು ಸೆಗಣಿ ಮಿಶ್ರಿತ ಮಣ್ಣನ್ನು ತೊಟ್ಟೆಗೆ ಹಾಕಿ 6-9 ತೊಟ್ಟೆಯಲ್ಲಿ ಅರ್ಧ ಮಣ್ಣು ತುಂಬಿಸಿ ಅದನ್ನು ಮೆಲ್ಲಗೆ ಬೇರು ನೋವಾಗದಾಗಿ ಇಟ್ಟು ಮಣ್ಣು ತುಂಬಿಸಿ ಹೆಚ್ಚು ಅದನ್ನು ಗಟ್ಟಿ ಮಾಡಲಿಕ್ಕಿಲ್ಲ.
ಒತ್ತಲಿಕ್ಕಿಲ್ಲ.
ಯಾಕೆಂತ ಹೇಳಿದ್ರೆ ಅಗತ್ಯ ಇಲ್ಲ. ಅದು ನೀರು ಹಾಕುವಾಗ ಅದು ಆಗಿ ಮಣ್ಣು ಗಟ್ಟಿ ಆಗ್ತದೆ.
ಆ ರೀತಿ ರೆಡಿ ಮಾಡ್ತೀರಿ.
ಆ ರೀತಿ ನಾವು ಅಡಿಕೆ ರೆಡಿ ಮಾಡ್ತೇವೆ. ಬಡ್, ಆ ಬಡ್ಡಿನ ಮೇಲೆ ನಾವು ಈಗ ಕಸ ಎಲ್ಲ ಹಾಕ್ತೇವೆ.
ಈಗ ಇದಕ್ಕೆ ಎಷ್ಟು ತಿಂಗಳಾಯ್ತು ಇದಕ್ಕೆ?
15 ದಿವಸದಲ್ಲಿ ಇಷ್ಟು ಬರ್ತದೆ. ಸಾಮಾನ್ಯ 25 ದಿವಸಕ್ಕಾಗುವಾಗ ಇಷ್ಟು ಬರ್ತದೆ. ಅದು 6-7 ತಿಂಗಳಿನ ಗಿಡಗಳು. ಕಳೆದ ವರ್ಷ ಡಿಸೆಂಬರ್ ಈ ಸಮಯದಲ್ಲಿ ಇದು ಅಡಿಕೆ. ಅದು ಇದು ಅದೇ ಪ್ರಾಯ.
ಇದಕ್ಕೆ ಎಷ್ಟು ವರ್ಷ ಆಯ್ತು? ಅದೇ ಪ್ರಾಯ.
ಇದಕ್ಕೂ ಸಾಮಾನ್ಯ ಒಂದು 6-7 ತಿಂಗಳಿನ ಗಿಡಗಳು. ಇದು ಅತಿ ಉತ್ತಮ ರೀತಿಯಲ್ಲಿ ಬೆಳೀತದೆ.
ಹಾ ಹಾ
ನಾವು ತೊಟ್ಟೆಯಲ್ಲಿ ಹಾಕುವ ಗಿಡಗಳಲ್ಲಿ ಬರೀ ಮಣ್ಣಿನಲ್ಲಿ ಹಾಕಿದ್ರೆ ಆ ಗಿಡದ ಗ್ರೋತು ಕಡಿಮೆ ಆಗ್ತದೆ.
ಇದಕ್ಕೆ ನೀವು ಪಾಟ್ ಮಿಕ್ಸ್ ಏನೆಲ್ಲ ಹಾಕ್ತೀರಿ?
ಗೊಬ್ಬರವನ್ನು ತಂದು ರಾಶಿ ಹಾಕಿ ಅದನ್ನು ಅದು ಕಂಪೋಸ್ಟ್ ಆಗ್ತದೆ. ಒಂದು ಸಿರ್ಪಾಲಿನ ಮುಚ್ಚಿದ್ರೆ ಸಾಮಾನ್ಯ 40 ದಿವಸ ಅದು ಕಂಪೋಸ್ಟ್ ಆಗ್ತದೆ. 30 ದಿವಸ ಮೇಲೆ ಅದನ್ನು ಮಣ್ಣಿಗೆ ಮಿಶ್ರ ಮಾಡ್ತೇವೆ. ಆಮೇಲೆ ಬೇರೆ ಏನೂ ಇಲ್ಲ. ಮತ್ತೆ ತೊಟ್ಟೆಗೆ ಹೆಚ್ಚು ಗ್ರೋತಿಗಾಗಿ ಯಾವುದೇ ಮೆನ್ಯೂರ್ ಏನೂ ಕೊಡುವುದಿಲ್ಲ. ನಾವು ಸಾವಯವ ಕೃಷಿಯವರು ಕೂಡ.
ಇಲ್ಲಿ ಈ ಹಳ್ಳಿಯಲ್ಲಿ ನನಗೆ ಹುಡುಕಿಕೊಂಡು ಬರ್ಲಿಕ್ಕೆ ಭಾರಿ ಕಷ್ಟ ಆಯ್ತು.
ಹೌದು.
ಅಂತದ್ರಲ್ಲಿ ನಿಮ್ಮನ್ನು ಹುಡುಕಿಕೊಂಡು ಜನ ಬರ್ತಾರಾ?
ಅದು ಇಲ್ಲಿಗೆ ಸಾಮಾನ್ಯ ವಾರಕ್ಕೊಮ್ಮೆ ಆದರೂ ನಮ್ಮ ಕೃಷಿಕರು ಎಲ್ಲೆಲ್ಲಿಂದ ಈ ಹುಡುಕಿಕೊಂಡು ಬರ್ತಾರೆ.
ಹುಡುಕಿಕೊಂಡು ಬರ್ತಾರೆ.
ಬಂದವರಿಗೆ ನಾನು ಗಂಟೆಗಟ್ಟಲೆ ಅದರ ಬಗ್ಗೆ ನನಗೆ ಗೊತ್ತಿದ್ದದ್ದನ್ನು ಹೇಳ್ತೇನೆ. ಗೊತ್ತುಂಟು ಅಂತ ಹೇಳುವುದಲ್ಲ, ಗೊತ್ತಿದ್ದದ್ದನ್ನು ಹೇಳುವುದು. ಅನುಭವ ಅಂತ ಹೇಳಿದ್ರೆ ಹೇಗೆ ಅಲ್ಲ, ನನಗೆ ಏನು ಗೊತ್ತುಂಟು ಅದನ್ನು ಹೇಳುದು.
ಹೌದು, ನಿಮ್ಗೆ ಏನು ಗೊತ್ತುಂಟು ಅದು ಹೇಳುದು. ನೀವು ಮಾಡಿದ ಪ್ರಯೋಗನ ಬೇರೆಯವರಿಗೆ ಹೇಳುದು ಅಲ್ವಾ?
ಆದ್ರೆ ಅನುಭವ ಆಗಿದೆ. ಈ ಹೈಬ್ರಿಡಿನಲ್ಲಿ ಏನೆಲ್ಲ ಕೊರತೆಗಳುಂಟು ಇದೆಲ್ಲ ನಾವು ಆದ ಇದನ್ನು ಸರಿಪಡಿಸುವ ಉದ್ದೇಶದಿಂದ, ಕೃಷಿಕರು ಸೋಲ್ಬಾರದು ಎಂಬ ದೃಷ್ಟಿಯಿಂದ ನಾನು ಆದಷ್ಟು ಸಾವಯವಕ್ಕೆ.
ನಿಮ್ಗೆ ಆಗಿದೆ. ಅಲ್ಲ, ವರ್ಷಕ್ಕೆ ಎಷ್ಟು ಗಿಡಗಳನ್ನು ಮಾಡ್ತೀರಿ?
ವರ್ಷಕ್ಕೆ ಸಾಮಾನ್ಯ 7-8 ಮಾಡ್ತಾ ಇದ್ದೆ. ಆದರೆ ಈಗ ಒಂದು ವರ್ಷದಿಂದ ರತ್ನಗಿರಿ ಬಗ್ಗೆ ಸಾಕಷ್ಟು ಪ್ರಚಾರ ಆಗಿದೆ. ಮತ್ತೆ ಇಲ್ಲಿಂದ ಕೊಂಡು ಹೋದವರೆಲ್ಲ 4 ವರ್ಷ ನಾನು ಹೇಳಿದ್ರು 3 ವರ್ಷದಲ್ಲಿ ಫಸಲು ಬಂದ ಕಾರಣ ಅವರು ಒಂದಲ್ಲದ್ರೆ ಒಂದು ಪಾರ್ಟಿಯನ್ನು ಕಳಿಸ್ತಾರೆ. ಈ ವರ್ಷ ನನಗೆ ಒಂದು 25-30 ಸಾವಿರ ಗಿಡ ಮಾಡುವ ಅನಿವಾರ್ಯತೆ ಬಂದಿದೆ, ಐಡಿಯಾ ಉಂಟು, ಅನಿವಾರ್ಯತೆ ಉಂಟು.
ಐಡಿಯಾ ಉಂಟು.
ಹಾಗೆ ಮತ್ತೆ ನಿರಾಶೆ ಮಾಡಲಿಕ್ಕಾಗುದಿಲ್ಲ, ಕೃಷಿಕರಿಗೆ ನಿರಾಶೆ ಆಗಬಾರ್ದು. ಮತ್ತೆ ಬಾಕಿ ನರ್ಸರಿಗಳಿಂದ ಹೆಚ್ಚು ನನ್ನಲ್ಲಿ ಹೀಗೆ ಜನ ಬರ್ತಾರೆ. ಯಾಕೆಂತೇಳಿದ್ರೆ ನಾನು ಒಂದು ಗಿಡಕ್ಕೆ ನನ್ನ ಲಾಭವನ್ನು ನೋಡದೆ ಅದಕ್ಕೆ ಖರ್ಚು ಹಾಕ್ತೇನೆ. ಬಾಕಿ ಇದ್ದವರು ಹೇಗೆಂದ್ರೆ ಮಣ್ಣು ತುಂಬಿಸಿದ್ರೆ ಅದು ಒಂದು ಗಿಡ ಹಿಡಿದು ಗಿಡ ಇದು ಹಾಗಲ್ಲ, ಆರೋಗ್ಯವಾಗಿ ಅದು ಉತ್ತಮ ಕೊಡಬೇಕು. ಹಾಗಾಗಿ ಅಧಿಕವಾಗಿ ನನಗೆ ಅದು ವ್ಯಾಪಾರ ಆಗ್ತದೆ. ಸಾಮಾನ್ಯ ಆಗಸ್ಟಿಗಾಗುವ ನನ್ನಲ್ಲಿ ಒಮ್ಮೆ ಗಿಡಗಳೇ ಎಷ್ಟು ಮಾಡಿದರೂ ಮುಗೀತದೆ. ಈ ವರ್ಷ ತುಂಬ ಬೇಡಿಕೆ ಇತ್ತು. ಆದರೆ ಒಮ್ಮೆ ಬಂದವರು ಪುನಃ ಮತ್ತೆ ನಾನಾಗಿ ಪ್ರಚಾರ ಅಂತ ಅದಕ್ಕೆ ಯಾವುದೇ ಕೊಡಲಿಲ್ಲ. ಆದರೆ ಮಾಧ್ಯಮದವರು ಮತ್ತೆ ಬಂದ ಗ್ರಾಹಕರು ಈ ಮಾಧ್ಯಮದಲ್ಲಿ ಕೊಡುವ ಕಾರಣ ಅದನ್ನು ನೋಡಿ ನಂಬರ್ ಸಂಗ್ರಹ ಮಾಡಿಕೊಂಡು ಬಂದು ಇದು ಮಾಡ್ತಾ ಇದ್ದಾರೆ. ಒಟ್ಟೊಟ್ಟಿಗೆ ನಾನು ಮಲ್ಟಿ ಕ್ರಾಪ್ ಮಾಡುವ ಕಾರಣ ಹೆಚ್ಚು ನನಗೆ ಅದರ ಬಗ್ಗೆ ಮಾಹಿತಿಗೆ ಜನ ಕೇಳಲಿಕ್ಕೆ ಬರ್ತಾರೆ.
ಪ್ರಶಸ್ತಿಗಳೆಲ್ಲ ಸಿಕ್ಕಿದೆ ಅಂತ ಹೇಳಿದ್ರು.
ಪ್ರಶಸ್ತಿಗಳು ಸಾಮಾನ್ಯವಾಗಿ ಎಲ್ಲ ಸಣ್ಣ ಪುಟ್ಟ ಪ್ರಶಸ್ತಿಗಳು ಹುಡುಕಿಕೊಂಡು ಬಂದು ಬಂದು ಅವರಾಗಿ ಕೊಡ್ತಾರೆ.
ಅಲ್ಲ. ಹಾ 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 ಹಾ
ಮತ್ತೆ ನಾನು ಯಾವುದೇ ಅರ್ಜಿ ಹಾಕಿ ಯಾವ ಪ್ರಶಸ್ತಿ ಬಯಸಲೂ ಇಲ್ಲ.
<laughs> ಕರೆಕ್ಟ್.
ಆ ಒಬ್ಬ ಕೃಷಿಕ ಒಳ್ಳೆದಾಗಿ ಅವ ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತ ಹೇಳಿದ್ರೆ ಅದುವೇ ದೊಡ್ಡ ಪ್ರಶಸ್ತಿ ಅಂತ ನಾನು ತಿಳ್ಕೊಳ್ತೇನೆ. ನಾವು ಪೇಟೆಯಿಂದ ತರ್ತೇವೆ, ತಿಂತೇವೆ. ಅದು ಯಾವ ತರಕಾರಿ ತಂದರೂ ಬೇರೆ ಬೇರೆ ಬಣ್ಣ ಮತ್ತು ಅದಕ್ಕೆ ಎಲ್ಲದಕ್ಕೂ ಒಂದೇ ಸ್ಮೆಲ್ಲು, ಅದು ವಿಷದ ಸ್ಮೆಲ್ಲು.
<laughs>
ನಮ್ಮಲ್ಲಿ ಮಾಡುವ ಪಡವಲಕಾಯಿ, ಪೇಟೆಯಿಂದ ತರುವ ಪಡವಲಕಾಯಿಗೆ ಆ ಸ್ಮೆಲ್ಲೇ ಇಲ್ಲ.
ಹೌದು.
ನಾವು ಹಳ್ಳಿಯಲ್ಲಿ ಮಾಡಿದಂಥ ಯಾವುದೇ ತರಕಾರಿ ನಾವು ಅದನ್ನು ಹಿಡಿದ್ರೆ ಕೈ ತೊಳೆದ್ರು ಕೂಡ ಪಕ್ಕಕ್ಕೆ ಅದರ ಪರಿಮಳ ಹೋಗೋದಿಲ್ಲ.
ಅಲ್ಲ.
ಆ ರೀತಿಯಲ್ಲಿ ನಾವು ಪ್ರತಿಯೊಬ್ಬರು ಅದಕ್ಕೆ ಅಂತ ಪ್ರತ್ಯೇಕ ಏನೂ ಕೆಲಸ ಬೇಡ, ಒಮ್ಮೆ ಬೀಜ ಹಾಕಿ ಬಿಡುವುದು ಮಾತ್ರ. ಒಂದು ಮುಗಿಯುವಾಗ ಒಂದು ಸಿಗುವ ಹಾಗೆ ನಾವು ನಮ್ಮಲ್ಲೇ ಮಾಡಿಕೊಳ್ಬೇಕು.
ಇದೇನಿದು?
ಇದು ಒಂದು ಮರ ಬೆಂಡೆ.
ಹ್ಮ್.
ಇದೊಂದು 3 ವರ್ಷ 4 ವರ್ಷ ಇರ್ತದೆ ಒಂದು ಗಿಡ.
ಹಾ.
ಇದು ಮತ್ತೆ ಅದು ಒಡೆದು ಬಿದ್ದು ಅದುವೇ ಊರಿಡೀ ಅದರ ಗಿಡಗಳಾಗ್ತದೆ.
ಪ್ರಚಾರ ಆಗಿ ಅದೇ ಆಗ್ತದೆ.
ಅದಕ್ಕೆ ಇದಕ್ಕೆ ಹೆಚ್ಚು ಆರೈಕೆ ಬೇಡ, ಪ್ರತಿನಿತ್ಯ ಕೊಯ್ಬೇಕು.
ಹಾ.
ಸ್ವಲ್ಪ ಮರಕ್ಕೆ ಸೊಪ್ಪು ಸ್ವಲ್ಪ ತುರಿಕೆ ಜಾಸ್ತಿ ಉಂಟು, ಆದರೆ ಬೆಂಡೆ ನಮ್ಮ ಊರಿನ ಬೆಂಡೆ ಟೇಸ್ಟೇ ಇರ್ತದೆ.
ಹಾ. ನೋಡಿ ಸ್ನೇಹಿತರೆ, ನಾನು ಬೇರೆ ಬೇರೆ ಕಡೆಯಲ್ಲಿ ತೋರಿಸಿದೆ. ಇದನ್ನೊಂದು ನಾಲ್ಕು ನಾಲ್ಕು ನೆಟ್ಟು ಬಿಡಿ ಎಲ್ಲರೂ ಕೂಡ, ಯಾಕಂದ್ರೆ ಇದಕ್ಕೆ ಏನು ಬೇಕಾಗಿಲ್ಲ. ನೋಡಿ, ಭಟ್ರು ಇಲ್ಲೊಂದು ಮೂಲೆಯಲ್ಲಿ ಹಾಕಿದ್ದಾರೆ, ಅಲ್ಲೇ ಬಿದ್ದು ಅಲ್ಲೇ ಆಗುದಲ್ಲ ಭಟ್ರೆ?
ಅಲ್ಲೇ ಬಿದ್ದಲ್ಲೇ
ಅದಕ್ಕೇನು ಆರೈಕೆಗಳು ಬೇಡ, ರಾಸಾಯನಿಕ ಬೇಡ, ರಸಗೊಬ್ಬರಗಳು ಬೇಡ, ಸಹಜವಾಗಿ ಆಗ್ತದಲ್ಲ.
ಕೆಂಪು ಬೆಂಡೆ,
ಹಾ, ಅದು ಹಸಿರು ಬೆಂಡೆ ನೋಡಿ ಸ್ನೇಹಿತರೆ, ಇದು ಕೆಂಪು ಬೆಂಡೆ, ಇದು ಮರ ಬೆಂಡೆ.
ಕೆಂಪು.
ಇದ್ರ ಮತ್ತೆ ಅದು ಒಂದೇ ರೀತಿಯಲ್ಲಿ, ಆದ್ರೆ ಟೇಸ್ಟ್ ಬೇರೆ ಇರ್ತದೆ, ಮತ್ತೆ ಗಾತ್ರ ಬೇರೆ ಇರ್ತದೆ. ಇದು ಸ್ವಲ್ಪ ದೊಡ್ಡದಾಗ್ತದೆ ಅಲ್ಲ ಭಟ್ರೆ?
ಹೌದು, ಸ್ವಲ್ಪ ದೊಡ್ಡ.
ಹಾ ನೋಡಿ, ಸಹಜವಾಗಿ ನೋಡಿ, ಇದ್ರ ಬುಡಕ್ಕೆ ಏನೂ ನೋಡ್ಲಿಲ್ಲ ಭಟ್ರು. ಎಷ್ಟು ವರ್ಷ ಆಯ್ತೇನೆ ಇದಕ್ಕೆ ಗಿಡಕ್ಕೆ?
ಇಲ್ಲ, ಇದು ಅದು ಆಗಿ ಹುಟ್ಟುತ್ತಾ ಇರ್ತದೆ.
ಹಾ ನೋಡಿ, ಅದಾಗೆ ಹುಟ್ಟುತ್ತದಂತೆ.
ನಮ್ಮಲ್ಲಿ ಎಲ್ಲಿ ನೋಡಿದ್ರು ತರಕಾರಿಗಳು ಅದು ಹಾಗೆ ಆಗುತ್ತದೆ.
ಹಾ, ಇಷ್ಟೆಲ್ಲ ಸಿಸ್ಟಮ್ ಇರುವಾಗ ನಾವು ಪೇಟೆಯಿಂದ ತಂದು ಕೆಮಿಕಲ್ ತಿಂದು ನಾವು ಯಾಕೆ ಸಾಯ್ಬೇಕು ಅಲ್ವಾ ಭಟ್ರೆ?
ಹೌದು
ನಾವು ಸುಸೈಡ್ ಮಾಡ್ಕೊಂಡದಕ್ಕೆ ಸಮ. ನೋಡಿ, ಇಲ್ಲಿ ಬೀಜಕ್ಕೂ ಕೂಡ ಈ ಬೆಂಡೆ ಆಗಿದೆ.
ಹೌದು.
ಈ ರೀತಿಯ ಬೆಂಡೆಗಳನ್ನು ನಿಮ್ಮ ಮನೆ ಹತ್ರ ನೆಡಿ. ಇನ್ನೂ ಭಟ್ರು ತುಂಬಾ ಚೆನ್ನಾಗಿ ತರಕಾರಿಗಳನ್ನು ಮಾಡಿದ್ದಾರೆ, ನಿಮ್ಗೆ ತೋರಿಸ್ತೇನೆ ಬನ್ನಿ.
ನಾವು ತರಕಾರಿ ತಿಂದು ಬಡಿಯುವುದು ಅಂತ ಹೇಳ್ತೇವೆ, ಅಷ್ಟು ಮಾಡಬಾರ್ದು, ಆದಷ್ಟು ಕಡಿಮೆ ಮಾಡಬೇಕು.
ಹಾ <laughs> ಹಾ ಹಾ,
ಒಮ್ಮೆ ಮುಗಿಯುವಾಗ ಪುನಃ ಸಿಕ್ಕುವ ರೀತಿಯಲ್ಲೇ ಮಾಡ್ತೇವೆ.
ಇನ್ನೊಂದು ರೆಡಿ ಆಗ್ಬೇಕಲ್ಲ.
ನಾವು ನಮ್ಮಲ್ಲಿ ಹೆಚ್ಚು ಅಂತ ಒಂದೇ ಮಾಡಿದ್ದನ್ನು ಲೆಕ್ಕದಿಂದ ಹೆಚ್ಚು ಮಾಡಿ ಅದು ಇನ್ನು ತಿಂದು ನೋಡುವಾಗಲೇ ನಮಗೆ ಬೇಡ ಇದು ಅಂತ ಆಗುವ ಆ ರೀತಿ ಮಾಡಬಾರ್ದು.
ಹಾ, ಗ್ರೋ ಬ್ಯಾಗಲ್ಲಿ ಪ್ರತಿ ವರ್ಷ ಮಾಡ್ತೀರಾ?
ಸಾಮಾನ್ಯ ಮಾಡ್ತೇನೆ, ಅದು ಸ್ವಲ್ಪ ಸ್ವಲ್ಪ ಮಾಡುದು.
ಹಾ
ಇದು ಮುಗಿಯುವಾಗ ಪುನಃ ಇಷ್ಟೇ ಮಾಡಲಿಕ್ಕೆ ಬದನೆ, ಟೊಮೆಟೊ ಅದು ಹಾಗೆ
ಹಾ, ಬದನೆ, ಮೆಣಸು, ಟೊಮೆಟೊ, ಆಮೇಲೆ ಬೆಂಡೆಕಾಯಿ
ನಮಗೆ ಬೇಕಾಗುವಷ್ಟು ನಾವು ಪ್ರತಿಯೊಬ್ಬರಿಗೂ ಅವರವರ ಮನೆಯಲ್ಲಿಯೇ ಸಿಕ್ಕುವಂತಹದ್ದು.
ಎಲ್ಲ ಮಾಡ್ತಾರಲ್ಲ. ಹಾ, ಸಿಕ್ಕುವಂಥದ್ದಲ್ಲ. ಇದೊಂದು ಅಂಬಟೆ, ಇದು ಹೇಗೆ ಅಂಬಟೆ?
ಅದನ್ನು ನಾವು ಆಶ್ರಯಿಸಬಾರದು. ಇದು ನಮ್ಮ ಇದು ವರ್ಷ ಪೂರ್ತಿ ಇರ್ತದೆ, ನರ್ಸರಿ ಅಂತಲೂ ಮಾಡಿದ್ದು.
ಹಾ
ಇದು ಪ್ರತಿ ಕೆಗ್ರೆಯಲ್ಲೂ ಹೂವೇ ಬರುವುದು.
ಹಾ
ಹಾಗೆ 365 ದಿವಸ ಈ ಅಂಬಡೆ ಇರ್ತದೆ. ಇದು ಒಂದು ಕಸಿ ಪೇರಳೆ, ಇದು ಪೇಟೆಯಿಂದ ತಂದದ್ದು.
ಹಾ ಹಾ, ಪೇಟೆ ತಂದ ಗಿಡ.
ಈ ಪೇಟೆ ಅಂತ.
ಈಗ ಇಷ್ಟು ವರ್ಷ ದೊಡ್ಡ ಸರ್ವಿಸ್ ಅಂದ್ರೆ
ನನ್ನ ಪಪ್ಪ ಒಂದಲ್ಲ ನಮ್ಮ ಭೂಮಿಯಲ್ಲಿ ಪ್ರತಿನಿತ್ಯಕ್ಕೂ ಒಂದೊಂದು ಬೇರೆ ಬೇರೆ ತರಕಾರಿ ಮಾಡುವಷ್ಟು ಸಿಗ್ತದೆ. ಉಪಯೋಗಿಸಲಿ ಉಪಯೋಗದಲ್ಲಿ ಅದು ಬೇಕು.
ಯಾವತ್ತಾದ್ರೂ ಕೃಷಿ ಮಾಡ್ತಿದ್ರಿ ಅಂದ್ರೆ ಸುಮಾರು ನಿಮ್ಗೆ ಈಗ 79 ವರ್ಷ ಅಂತ ಹೇಳಿದ್ರಿ, ಒಂದು 55 ವರ್ಷ ಸರ್ವಿಸ್ ಇರ್ಬೋದು.
ಹೌದು, ಸಾಮಾನ್ಯ ಹೆಚ್ಚು ಉಂಟು.
ಕೃಷಿಗೆ ಹೆಚ್ಚಿದೆ.
ನಾನು
ಯಾವತ್ತಾದ್ರೂ ಒಂದು ದಿನ ಬೋರ್ ಆಗಿ ಇದರ ಸವಾಸ ಬೇಡ ಅಂತ ಏನಾದ್ರು ಅನ್ಸಿದೆ ಯಾವತ್ತಾದ್ರೂ?
ಹಾಗೆ ಹೇಳಲಿಕ್ಕೆ ನಾನು ಬರೀ ಇದನ್ನೇ ಮಾತ್ರ ಮಾಡೋದು, ಸ್ವಲ್ಪ ಸಾಮಾಜಿಕವಾಗಿ ಹೋಗ್ತೇನೆ, ಸಾರ್ವಜನಿಕವಾಗಿ ಹೋಗ್ತೇನೆ, ಮತ್ತೆ 10 ಮಂದಿ ಮಿಂಗಲಾಗ್ತೇನೆ.
ಹೌದಾ?
ಯಕ್ಷಗಾನದ ಒಂದು ಸ್ವಲ್ಪ ಅಭಿಮಾನಿ.
ಹೌದಾ? ತಾಳಮದ್ದಲೆಗೆ ಕೂತ್ಕೊಳ್ತಿದ್ರಾ?
ಅವರು ಇಲ್ಲ ಇಲ್ಲ, ಅವರೊಟ್ಟಿಗೆ ನಾನು ನೋಡುವಂತಹ ಹವ್ಯಾಸಗಳುಂಟು. ಮತ್ತೆ ಸ್ವಲ್ಪ ಸಾಮಾಜಿಕವಾಗಿ ಇಲ್ಲಿ ಭಜನಾ ಮಂದಿರ ಇತ್ಯಾದಿ, ಮತ್ತೆ ರಾಜಕೀಯದಲ್ಲಿ ಹೋಗುತ್ತಿದ್ದೆ ಮೊದಲು, ಈಗ ಅದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ.
ಸಾಮಾಜಿಕವಾಗಿ ಬೇರೆ ಏನು ಕೆಲಸ ಮಾಡ್ತಿದ್ರಿ? ಅಲ್ವಾ? ರಾಜಕೀಯ ಅಂದ್ರೆ ಇದು ಕೇರಳ ರಾಜ್ಯ ಆಗ್ತದೆ.
ಇದು ಕೇರಳ ರಾಜ್ಯ ಆಗ್ತದೆ, ಆದರೆ ನಾನು ಕರ್ನಾಟಕದಲ್ಲಿ ಮೊದಲು BJPಯಲ್ಲಿ ಹಾಗೆ ಬಂದವ.
ಹೌದಾ? ಓ, BJP ಅವರಲ್ಲ. ನಮ್ಗೆ ರಾಜ್ಯಕ್ಕೆ ಕೃಷಿಗೆ ರಾಜಕೀಯ ಅನ್ನುವಂಥದ್ದು ಇಲ್ಲ ಅಲ್ಲ ಅಲ್ವಾ?
ಅಲ್ಲ, ಅದು ಅಗತ್ಯ ಇಲ್ಲ, ಆದರೆ ಪ್ರತಿಯೊಂದು ಬೇಕು.
ಹೌದೌದೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾವು ಒಂದು ಊಟದಲ್ಲಿ ಪಾಯಸದಿಂದ ಹಿಡಿದು ಉಪ್ಪಿನಕಾಯಿವರೆಗೂ ಬೇಕಲ್ಲ, ಹಾಗೆ.
ಹೌದು. ಆದ್ರೆ ಉಪ್ಪಿನಕಾಯಿ ಹೆಚ್ಚಾಗಬಾರ್ದಲ್ಲ.
ಅಲ್ಲ, ಹೆಚ್ಚಾಗಬಾರ್ದು, ಎಲ್ಲವೂ ಲಿಮಿಟೆಡ್ ಆಗಬೇಕು, ಹೆಚ್ಚು ತಿನ್ನಲಿಕ್ಕೆ ಆಗೋದಿಲ್ಲ ಅದು.
ಕರೆಕ್ಟ್ ಕರೆಕ್ಟ್. ಹೌದೌದೌದು, ಸಿಹಿ ಇದೆ ಅಂತೇಳಿ ಪಾಯಸವೂ ಹೆಚ್ಚಾಗಬಾರ್ದು.
ಎಲ್ಲವೂ ಇದ್ರೆ ಅಲ್ಲ, ಎಲ್ಲವೂ ಇದ್ರೆ ಎಲ್ಲವನ್ನು ರುಚಿ ನೋಡಿ ಆಗೋದು ಸರಿಯಾಗ್ತದೆ.
ಕರೆಕ್ಟ್ ಕರೆಕ್ಟ್. ನೋಡಿ ಸ್ನೇಹಿತರೆ, ಈ ಬಾಳೆ ಜಾರ್ತದೆ ಅಂತೇಳಿ ಭಟ್ರು ಬಾಳೆ ಹಾಕಿದ್ರು. ಸೂಪರ್ ಆಗಿರುವಂತ ಸಿಸ್ಟಮ್ ಅದು.
ಅದು ರಂಬು, ಅದರ ಎಡೆಯಲ್ಲೆಲ್ಲ ಹಣ್ಣು ಹಂಪಲು ಹಾಕಿದ್ದೆ.
ರಂಬುಟ ಹಾಕಿದ್ದಾರೆ. ನಿಮ್ಗೆ ಕೆಳಗಡೆ ನಿಮ್ಗೆ ಕಾಣ್ತಿರೋ ದೊಡ್ಡ ದೊಡ್ಡ ಮರಗಳಿದೆಯಲ್ಲ, ಅದು ಜಾಯಿಕಾಯಿ. ವರ್ಷಕ್ಕೆ ಎಷ್ಟು ಬೆಳೆ ಆಗ್ತದೆ ಸರ್ ಇದರಲ್ಲಿ ಜಾಯಿಕಾಯಲ್ಲಿ?
ವರ್ಷಕ್ಕೆ ಒಮ್ಮೆ ಅದು 2 ತಿಂಗಳು ಕಟಾವಿಗೆ ಸಿಗ್ತದೆ.
ಅದು ಎಷ್ಟು ದುಡ್ಡು ಸಿಗ್ತದೆ ನಿಮ್ಗೆ ಅಂದಾಜು ಜಾಯಿಕಾಯಲ್ಲಿ? 4.
ಅದು ಜಾಯಿಕಾಯಲ್ಲಿ ಒಂದು 10-15 ಮರ ಉಂಟು, 1 ಕ್ವಿಂಟಾಲ್ ಜಾಯಿಕಾಯಿ ಸಿಗ್ತದೆ.
ಒಂದು ಕ್ವಿಂಟಲ್ಗೆ ಎಷ್ಟಾಗುತ್ತೆ ದುಡ್ಡು
1 ಕ್ವಿಂಟಾಲ್ಗೆ ಒಂದು 30,000, 30-35 ಸಾವಿರ
ಅಲ್ವಾ? ಅಂದ್ರೆ ಕಾಡಿ ಆ ಮರದಲ್ಲಿ ಅಷ್ಟು ಮಾಡ್ತೀರಿ?
ಮರದಲ್ಲಿ ಆಗ್ತದೆ. ಮತ್ತೆ ಅದರಲ್ಲಿ ಪತ್ರೆ ಉಂಟು, ಪತ್ರೆ ಒಂದು 10 ಕೆಜಿ ಸಿಗ್ತದೆ, ಅದಕ್ಕೊಂದು 1,000 ರೂಪಾಯಿ ಉಂಟು ಕಿಲೋಕ್ಕೆ.
ನೋಡಿ ಸ್ನೇಹಿತರೆ, ಈಗ ನಾನು ಝೂಮ್ ಮಾಡಿದ್ದೀನಲ್ಲ, ಅದು ಭಟ್ರಿಗೆ ಕಣ್ಣಿಗೆ ಕಾಣದೆ ತುದಿಯಲ್ಲಿರುವಂತ ಜಾಯಿಕಾಯಿ ಕಾಣ್ತಿದೆ ಭಟ್ರೆ ಅಲ್ಲಿ ನೋಡಿ, ಅದು ತುದಿಯಲ್ಲಿ ಕಾಣ್ತಾ ಉಂಟು.
ಅದೇ
ಅದು ಹೇಗೆ ಈಗ ಆಗ್ತಿದೆ? ಇಲ್ಲಾಂದ್ರೆ ಆಗಲ್ಲ ಈ ಟೈಮಲ್ಲಿ.
ಅದೀಗ ಪುನಃ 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 ಆಯಿತು.
ಎರಡನೇ ಸೀಸನ್ ಶುರು ಆಯ್ತಾ?
ಎರಡನೇ ಸೀಸನ್ ಬಿಳಿದು ಜೂನ್.
ಈಗ ಮೊನ್ನೆ ನಾನು ವಿಡಿಯೋ ಹಾಕಿದೆ ಅಲ್ಲ ನಿಮ್ದು, ಆ ಹಾಕಿದ್ಮೇಲೆ ಫೋನ್ಗಳೆಲ್ಲ ಬರ್ಲಿಕ್ಕೆ ಶುರು ಆಯ್ತಾ?
ವಿಡಿಯೋದಲ್ಲಿ ನನ್ನ ಬಗ್ಗೆ ಮಾಹಿತಿ ಕೊಟ್ಟದ್ದು, ನನ್ನ ಕೃಷಿ ತೆಗೆದ ಬಗ್ಗೆ ಕೊಟ್ಟ ಮೇಲೆ ತುಂಬ ಜನ ಫೋನ್ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಇನ್ನು ಬರುವವರಿದ್ದಾರೆ.
ಹಾ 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 ಹಾ
ಗಿಡಕ್ಕಾಗಿ ತುಂಬ ಜನ ಬುಕ್ಕಿಂಗ್ ಮಾಡ್ತಾ ಇದ್ದಾರೆ.
ಎಲ್ಲ
ನಾನು ಇದು ಬೇಡ ಅಂತ ನಿಲ್ಲಿಸು ಅಂತ ಹೇಳಿದ್ರೆ ನಿಲ್ಲಿಸಲಿಕ್ಕೆ ಕೂಡದ ಪರಿಸ್ಥಿತಿಯನ್ನು ತಂದೊಡ್ಡಿದ್ದಾರೆ.
ಎಲ್ಲ ಹಾ
ಹಾಗಾಗಿ ನಾನೀಗ ಕೃಷಿಕರ ಅಭ್ಯುದಯಕ್ಕೆ ಬೇಕಾಗಿ ನಾನು ಇದನ್ನು ಕೂಡಲೇ ಸಮಯ ಮುಂದುವರಿಸಬೇಕು ಅಂತ ನನ್ನ ಅಪೇಕ್ಷೆ ಉಂಟು.
ಓಕೆ ಸರ್, ನನಗೆ ತುಂಬ ಬಾರಿ ಅನ್ಸೋದು ಯಾವುದೋ ಒಂದು ಕಾಲೇಜು ಅಥವಾ ಇನ್ಯಾವುದೋ ಸಮಾರೋಪ ಸಮಾರಂಭ ಹುಡುಗರಿಗೆಲ್ಲ ಇನ್ಸ್ಪೈರ್ ಮಾಡಿ ಪ್ರೇರಣೆ ಕೊಡ್ಲಿಕ್ಕೆ ಯಾರ್ಯಾರೋ ಇಂಗ್ಲೀಷ್ ಮಾತಾಡೋ ಅಂತ ಕರೀತಾರೆ. ಆದ್ರೆ ನಮ್ಮ ಮಧ್ಯದಲ್ಲಿ ನಿಮ್ಮಂತ ಹಿರಿಯರು ಅಂದ್ರೆ ಇಷ್ಟು ವರ್ಷದಿಂದ ನಿರಂತರವಾಗಿ ಕೃಷಿ ಕ್ಷೇತ್ರದಲ್ಲಿದ್ದು ನೀವು ಕೆಲಸ ಮಾಡ್ತಿದ್ರಿ ಈ ವಯಸ್ಸಲ್ಲಿ, ಈ ಜೋಶಲ್ಲಿ. ಅಂದ್ರೆ ನಿಮ್ಮ ದೇಹಕ್ಕೆ ಮಾತ್ರ 79 ಆಗಿದೆ ಅನ್ಸುತ್ತೆ. ಯಾಕಂದ್ರೆ ನಿಮ್ಮ ಆಕ್ಟಿವಿಟಿ ನೋಡಿದಾಗ ನಿಮ್ಮ ಮನಸ್ಸಿಗೆ ಇನ್ನೂ 25 ವರ್ಷದ ಹಾಗೆ ನೀವು ಕೆಲಸ ಮಾಡ್ತಿದ್ರಿ. ನಿಮ್ಮಂಥವ್ರನ್ನೆಲ್ಲ ಕರಿಬೇಕು ಅಂತ ಅನ್ಸತ್ತೆ ನಮಗೆಲ್ಲ. ನಿಮ್ಮಂಥವ್ರು ಅಂತ ಹುಡುಗರಿಗೆ ಸ್ಫೂರ್ತಿ ಆಗ್ತೀರಿ ಅಂತ ನಾನು ಅನ್ಕೊಂಡಿದ್ದೇನೆ. ಆ ಕಾರಣಕ್ಕೋಸ್ಕರ ನಾನು ಎರಡನೇ ಕಂಟೆಂಟ್ ಅನ್ನು ನಿಮ್ಮ ಮುಖಾಂತರ ಕೊಟ್ಟಿದ್ದೇನೆ ಸರ್. ನಿಮಗೆ ನಮ್ಮ ಚಾನಲ್ ಕಡೆಯಿಂದ ವಿಶೇಷವಾಗಿರುವಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.